Athmavalokana YouTube ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಪುಟ್ಟ ಮಕ್ಕಳಿಗಾಗಿ ಒಂದು ಪುಟ್ಟ ಕಥೆಯನ್ನ ಹೇಳುವ ಮುಖಾಂತರ ಇವತ್ತಿನ ಪರಿಸರದ ಸಮತೋಲನಕ್ಕಾಗಿ ಪರಿಸರ ಸಂರಕ್ಷಣೆಯನ್ನ ಈ ನಿಟ್ಟಿನಲ್ಲೂ ನಾವು ಮಾಡ್ಬೋದು ಅನ್ನೋದಕ್ಕೊಂದು ಪುಟ್ಟ ಉದಾಹರಣೆ ಕೊಡ್ತಾ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ತಿಮರೋಡಿ ಎಂಬ ಒಂದು ಪುಟ್ಟ ಹಳ್ಳಿಯಲ್ಲಿ ತಿಮ್ಮ ಅಂತ ಒಬ್ಬ ಪುಟ್ಟ ಬಾಲಕ ಇದ್ದ. ಆತ ಸಾಕಷ್ಟು ಸೋಂಬೇರಿ ಅಂದ್ರೆ ಸೋಂಬೇರಿ. ಈ ಬಾಲಕನ ತಂದೆ ಜಮೀನಿನಲ್ಲಿ ವ್ಯವಸಾಯನ ಮಾಡ್ಕೊಂಡಿರ್ತಾರೆ. ತಾಯಿ ಒಂದು ಮನೆ ಕೆಲಸ ಮಾಡುವ ಆಕೆ ಆಗಿರ್ತಾರೆ. ಈ ಒಂದು ತಿಮ್ಮನ ಪರಿಸ್ಥಿತಿ ಹೇಗಿರುತ್ತೆ ಅಂತಂದ್ರೆ, ಈತ ಮನೆಯಲ್ಲಿ ಏನೂ ಕೆಲಸ ಮಾಡ್ತಿರ್ಲಿಲ್ಲ. ಸಾಕಷ್ಟು ಆ ಒಂದು ರೀತಿಯ ಆ ಸಂಪೂರ್ಣ ಸೋಂಬೇರಿತನದಲ್ಲಿ ಈತ ಇದ್ದ. ಈತ ತಿನ್ನೋದು ಮಲಗೋದು ಇಷ್ಟೇ ಇವನ ಕೆಲಸ ಆಗಿರುತ್ತೆ. ಹಿಂಗೆ ಮನೆಯಿಂದ ಒಂದು ಸ್ವಲ್ಪ ದೂರ ಯಾವುದೋ ಒಂದೊಂದು ಪಾರ್ಕ್ ಕಡೆ ಹೋಗಿ ಬರ್ತೀನಿ ಅಂತ ನಮ್ಮ ತಿಮ್ಮ ಹೊರಟಾಗ, ಆತ ವಾಯುವಿಹಾರಕ್ಕೆ ಅಂತ ಹೊರಟಾಗ ದಾರಿಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಒಂದು ಕುಂಬಳ ಬಳ್ಳಿ ಇವನಿಗೆ ತುಂಬಾ ಆಕರ್ಷಣೀಯ ಕಾಣುತ್ತೆ. ಆ ಬಳ್ಳಿ ಹತ್ರ ಹೋಗ್ತಾನೆ. ಇಷ್ಟು ದೊಡ್ಡ ದೊಡ್ಡ ಗಾತ್ರದಂತ ಆ ಒಂದು ರೀತಿಯ ಕುಂಬಳಕಾಯಿ ಅವನಿಗೆ ತುಂಬಾ ಆಕರ್ಷಣೀಯ ಅನ್ಸುತ್ತೆ. ಅವನು ಬಹಳ ಪೆಚ್ಚಾಗ್ತಾನೆ. ಇದೆಂಥದು, ದೇವರಿಗೆ ಒಂದ್ ಸ್ವಲ್ಪನೂ ಬುದ್ಧಿ ಇಲ್ಲ, ದೇವರು ಶತಮೂರ್ಖ ಅಂದ್ರೆ ಶತಮೂರ್ಖ. ಇಷ್ಟು ದೊಡ್ಡ ಬಳ್ಳಿನಲ್ಲಿ ಇಷ್ಟು ಬಿದ್ದು ಹೋಗುವಂತ ಏನೋ ಆಧಾರವೇ ಇಲ್ಲುವಂತ ಈ ಬಳ್ಳಿನಲ್ಲಿ ಇಷ್ಟು ದೊಡ್ಡ ಕುಂಬಳಕಾಯಿ ಗಾತ್ರದ ಅಂತ ಕಾಯಿನ ಇಟ್ಟಿದ್ದಾನೆ ಅಂತ ಗೊಣಕೊಂಡು ಸ್ವಲ್ಪ ಮುಂದೆ ಹೋಗ್ತಾನೆ. ದೊಡ್ಡದಾದಂಥ ದೊಡ್ಡದಾದಂಥ ಒಂದು ಸೇಬಿನ ವೃಕ್ಷ ಅವನ ಕಣ್ಣಿಗೆ ಕಾಣುತ್ತೆ. ಸೇಬಿನ ಮರ ತುಂಬಾ ದೊಡ್ಡದಾಗಿರುತ್ತೆ. ಆಗ ಅದರ ಬಿಟ್ಟಿರುವಂತ ರಸಭರಿತ ಸೇಬು ಇವನಿಗೆ ಬಹಳ ಅದನ್ನ ತಿನ್ನುವುದರಲ್ಲಿ ತುಂಬಾ ರುಚಿಕರವಾಗಿರುತ್ತೆ. ಕಲ್ಲು ಹೊಡೆದು ಕೂಡ ಅದನ್ನು ತಿಂತಾ ಇರ್ತಾ ಕೂತಿರ್ತಾನೆ. ಮನೆಗೆ ಬರ್ತಾನೆ. ಈ ಒಂದು ಬೇಜಾರನ್ನ ತನ್ನ ತಂಗಿ ಹತ್ರ ವ್ಯಕ್ತಪಡಿಸ್ತಾನೆ. ನೋಡು, ಭಗವಂತನಿಗೆ ಒಂದು ಸ್ವಲ್ಪನೂ ಬುದ್ಧಿ ಇಲ್ಲ, ಅಷ್ಟು ದೊಡ್ಡದಾದಂಥ ಸೇಬಿನ ವೃಕ್ಷದಲ್ಲಿ ಪುಟಾಣಿ ಸೇಬಿಟ್ಟಿದ್ದಾನೆ, ಈ ನೆಲದ ಮೇಲೆ ಏನೋ ಬೇಡದೇ ಇರೋ ಬಳ್ಳಿನಲ್ಲಿ ಇಷ್ಟು ದೊಡ್ಡ ಕುಂಬಳಕಾಯಿ ಇಟ್ಟಿದ್ದಾನೆ, ಭಗವಂತನ ತಲೆನೇ ಇಲ್ಲ ಅಂತ ತನ್ನ ತಂಗಿ ಹತ್ರ ಆ ಹೇಳ್ತಾ ನಗಾಡ್ತಿರ್ತಾನೆ. ತಂಗಿ ಹೇಳ್ತಾಳೆ, ನೋಡು ಅಣ್ಣ, ಭಗವಂತನ ಬಗ್ಗೆ ಈ ರೀತಿಯ ಹೀಯಾಳಿಕೆಯ ಮಾತುಗಳು ಬೇಡ. ನಿನಗೆ ನೀನು ತುಂಬಾ ಸೋಂಬೇರಿತನದಲ್ಲಿದ್ಯಾ, ಹೆಚ್ಚು ನೀನು ಓದ್ಕೊಂಡಿಲ್ಲ, ವಿವೇಕ ಒಂದು ಯೋಚನೆ ಮಾಡುವಂಥ ವಿವೇಕ ನಿನ್ನಲ್ಲಿಲ್ಲ, ಅದು ಇದ್ದಿದ್ರೆ ನೀನು ಹಿಂಗೆ ಆಡ್ತಿರ್ಲಿಲ್ಲ ಅಂತ ಅಂದಾಗ ಅವನು ಏನೇ ಅಂದ್ರೂ ಕೂಡ ಅವನು ಅವನ ನಿಲುವನ್ನು ಬದಲಾಯಿಸಿದಿಲ್ಲ. ಹೀಗೆ ಒಂದು ದಿನ ಅವನಿಗೆ ತುಂಬಾ ಆಯಾಸ ಆಗಿರುತ್ತೆ ಆಟಾಡಿ ಆಟಾಡಿ. ಅದೇ ಸೇಬಿನ ವೃಕ್ಷದ ಕೆಳಗಡೆ ಹೋಗ್ತಾನೆ.
ಹಶ್ವಾಗುತ್ತೆ. ನಾ ಕಲ್ಲು ಹೊಡೆದು ಸೇಬನ್ನ ಬೀಳಿಸಿ ತಾನು ತಿಂತ ಹಂಗೆ ನಿದ್ದೆ ಬರುತ್ತೆ. ಅದೇ ಮರದ ಕೆಳಗಡೆ ಮಲಗಿಬಿಡ್ತಾನೆ. ಮಲಗಿರ್ಬೇಕಾದ್ರೆ ಪಟ ಪಟನೆ ಅವನಿಗೆ ಒಂದೆರಡು ಸೇಬು ತನಗೆ ತಾನೇ ತನ್ನ ಹಣೆ ಮೇಲೆ ಬಿದ್ದಿದ್ದನ್ನ ಅವನು ಜ್ಞಾಪಿಸ್ಕೊ ಬೀಳುತ್ತೆ. ಹಳೆ ಹಣೆ ಹಳೆ ಅವನ ಹಣೆ ಮೇಲೆ ಬಿದ್ದಿದ್ದನ್ನ ಅವನಿಗೆ ಎಚ್ಚರಗೊಳ್ಳುತ್ತೆ ಮನಸ್ಸು. ಅರೆ, ನಾನು ಯಾಕೆ ಈ ರೀತಿ ಯೋಚನೆ ಮಾಡಲಿಲ್ಲ? ಇಷ್ಟು ದೊಡ್ಡ ವೃಕ್ಷದಲ್ಲಿ ಇಷ್ಟು ಪುಟಾಣಿ ಸೇಬು ಬದಲು ಇದ್ರ ಬದಲು ಏನಾದರೂ ಕುಂಬಳಕಾಯಿನೇ ಇದ್ದಿದ್ರೆ ಅದು ಬೀಳೋ ವೇಗಕ್ಕೆ ನನ್ನ ಹಣೆ ಒಡೆದು ರಕ್ತ ಬರ್ತಿತ್ತು, ತಲೆನೇ ಒಡೆದು ಹೋಗ್ತಿತ್ತು ಅನ್ನೋ ಒಂದು ನಿಲುವಿಗೆ ಬರ್ತಾನೆ. ಆಗ ಅವನಿಗೆ ಅರ್ಥ ಆಗುತ್ತೆ, ಹೋ ಈಗ ಅಂತ ಹೇಳಿ ಅಂದಿನಿಂದ ದೇವರ ಬಗ್ಗೆ ನಿಂದಿಸೋದನ್ನ ಬಿಟ್ಟು ಒಂದು ರೀತಿಯ ನಾನು ಕೂಡ ಶಾಲೆಗೆ ಹೋಗ್ತೀನಿ, ನಾನು ಕೂಡ ವಿದ್ಯಾಭ್ಯಾಸ ಮಾಡ್ತೀನಿ ಅನ್ನೋ ನಿಲುವಿಗೆ ಬಂದು ಅದು ಮಾರನೇ ದಿನದಿಂದ ಶಾಲೆಗೆ ಸೇರ್ತಾನೆ. ಈ ರೀತಿಯ ಅದೊಂದು ಕತೆ ಉಂಟು, ಪುಟ್ಟ ಮಕ್ಕಳಿಗೆ ಹೇಳ್ಬೋದು ಅಂತ ಕತೆ ಉಂಟು. ಆ ಕಥೆಯನ್ನ ಪಕ್ಕಕ್ಕಿಟ್ಟು ನಾವು ಮುಂದುವರ್ಸೋದಾದ್ರೆ, ಇವತ್ತಿನ ಜಾಗತೀಕರಣದ ವೇಗ ನಾಗಾಲೋಟಕ್ಕೆ ನಾವು ಬಲಿಯಾಗಿ ನಾವು ನಾವು ಅಂತಂದ್ರೆ ನಾವು ಚೆನ್ನಾಗಿರ್ಬೇಕು ಅಂತಂದ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರ ಚೆನ್ನಾಗಿರ್ಬೇಕು ಅನ್ನೋ ಅನ್ನೋ ನಿಲುವನ್ನು ಬಿಟ್ಟು ನಾನೊಬ್ಬ ಚೆನ್ನಾಗಿದ್ರೆ ಸಾಕು ಅಂತ ಹೇಳಿ ಪ್ರಕೃತಿಯಲ್ಲಿರೋಂಥ ಗಿಡ ಮರಗಳಿರ್ಬೋದು, ಪ್ರಾಣಿ ಪಕ್ಷಿ ಇರ್ಬೋದು, ಎಲ್ಲದನ್ನ ನಾಶ ಮಾಡಿ ಸರ್ವಭಕ್ಷಕನ ರೀತಿ ನಾನು ರೆಸಾರ್ಟ್ ಕಟ್ತೀನಿ, ನಾನು ಇಲ್ಲಿ ಸೈಟ್ ಮಾಡ್ತೀನಿ, ಮನೆ ಕಟ್ತೀನಿ, ಇಲ್ಲಿ ದೊಡ್ಡ ಭವಂತಿನ ಇನ್ನೇನೋ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿ ಇವತ್ತು ಆ ಇರೋ ಸ್ವಲ್ಪ ಅಲ್ಪ ಸ್ವಲ್ಪ ಅರಣ್ಯ ಪ್ರ ಭೂ ಪ್ರದೇಶವನ್ನು ಕಬಳಿಸ್ತಾ ಇರೋದನ್ನ ನಾವು ಇವತ್ತು ನೋಡ್ಬೋದಾಗಿದೆ. ಇವತ್ತಿನ ಈ ಜಾಗತೀಕರಣದಲ್ಲಿ ನಾವು ಪರಿಸರವನ್ನು ಸಂರಕ್ಷಿಸುವುದಕ್ಕೆ ಕೇವಲ ಗಿಡ ಮರಗಳನ್ನ ಮರಗಳನ್ನ ಸಸಿಗಳನ್ನ ನೆಟ್ಟು ಬೆಳೆಸೋದೊಂದೇ ಅಲ್ಲ, ಇರುವುದಂಥದ್ದು ವೃಕ್ಷವನ್ನು ಕೂಡ ಚೆನ್ನಾಗಿ ಜೋಪಾನಾಗಿ ಕಾಯ್ದುಕೊಳ್ಳೋದು ಕೂಡ ಮುಖ್ಯ ಆಗುತ್ತೆ. ಅಂತಂದ್ರೆ ನಾವು ಹೀಗೂ ಹೇಳ್ಬೋದು, ಮರ ಬಿದ್ದು ವ್ಯಕ್ತಿ ಸಾಯ್ತಾರೆ ಅಂತ ಅಂದ್ಬಿಟ್ಟು ಕಾರ್ಪೊರೇಷನ್ ಅವರು ಅವಾಗ ಅವಾಗ ಮಳೆಗಾಲ ಬಂತು ಅಂದ್ರೆ ಮರನೇ ಉರುಳಿಸೋ ಬದಲು ಅವರು ನಿರ್ಣಯ ಮಾಡಬೇಕು, ಯಾವ ಕೊಂಬೆ ಒಣಗಿದೆ, ಯಾವ ಮರ ಒಣಗ ಒಣಗಿ ನಿಂತಿದೆ, ಒಣಗಿರೋ ಮರನ ಕಟ್ ಮಾಡಿ ಒಣಗಿರೋ ಮರವನ್ನು ತೆರವುಗೊಳಿಸಿ ಹಸಿರಾದಂಥ ಮರವನ್ನು ಉಳಿಸಿ ಉಳಿಸಿಕೊಂಡಂತ ಮಾಡ್ಬೇಕು. ಹಾಗೆ ಮಾಡೋದಿಲ್ಲ. ಈಗ ಯಾವ್ದಾರ ವ್ಯಕ್ತಿ ಮರ ಚಲಿಸ್ಬೇಕಾದ್ರೆ ಮರ ಬಿದ್ದು ಸತ್ತ ಅಂತಂದ್ರೆ ಅವನು ಏನ್ ಯೋಚನೆ ಮಾಡ್ಬೇಕು ಅಂತಂದ್ರೆ, ನಾನು ಈ ಸಾವು ನನಗೆ ನ್ಯಾಯ, ಈ ಸಾವು ನನಗೆ ಸ್ವರ್ಗಕ್ಕೆ ದಾರಿ ಅಂತ ಹೇಳಿ ಆ ಮರನ್ ಕಡಿಬಾರ್ದು. ಅಂತಂದ್ರೆ ಒಂದ್ ಒಬ್ಬ ಈಗ ರಸ್ತೆನಲ್ಲಿ ಸಾವಿರಾರು ಮರಗಳಿರುತ್ತೆ, ಆ ಸಾವಿರಾರು ಮರ ಆ ಸಾವಿರಾರು ಮರ ಆದಂಥದ್ದು ಏಕಾಏಕಿ ದಪ್ಪ ಅಂದ್ರೆ ಎಲ್ಲ ಮರನೂ ಬಿದ್ದು ಬಿಡೋದಿಲ್ಲ. ಎಲ್ಲೋ ತುಂಬಾ ಬಿರುಗಾಳಿ ಬೀಸಿದಾಗ, ಎಲ್ಲೋ ತುಂಬಾ ಅಪರೂಪಕ್ಕೆ ಆ ಮರದ ಬೇರೆ ಗೆದ್ದಲು ಹಿಡಿದಾಗ ಆ ಮರ ಬೀಳುತ್ತೆ. ತುಂಬಾ ಮಳೆ ಬಂದಾಗ ಗೆದ್ದಲು ಹಿಡಿದಿರೋ ಮರ ಬೀಳುತ್ತೆ. ಹಾಗೇನೆ ಒಂದು ರಸ್ತೆನಲ್ಲಿ ಒಂದು ಮೈಸೂರಿಂದ ಬೆಂಗಳೂರು ನೂರ ಐವತ್ತು ಕಿಲೋಮೀಟರ್ ಅನ್ ಡಿಸ್ಟೆನ್ಸಲ್ಲಿ ಇಲ್ಲ ಅಂದ್ರೆ ಒಂದು ಎರಡು ಲಕ್ಷ ಜನ ಸಂಚರಿಸ್ತಿದ್ದಾರೆ ಅಂತಂದರೆ ಅವರ ತಲೆ ಮೇಲೆ ಎಲ್ಲ ಮರನೂ ಬೀಳೋದಿಲ್ಲ. ಹಾಗೆ ಒಬ್ಬ ಮರ ಬಿದ್ದು ಸಾಯ್ತಾನೆ ಅನ್ನಂತ ಅಂದ್ಬಿಟ್ಟು ಹತ್ತು ಸಾವಿರ ಜನಕ್ಕಾಗಿ ಸಿಗುವಂಥ ಆಮ್ಲಜನಕವನ್ನು ಸೃಷ್ಟಿ ಮಾಡುವಂಥ ಆಮ್ಲಜನಕವನ್ನು.